Thank you.
Sir, ಒಂದು ಕುಮಾರಸ್ವಾಮಿ ಅವರು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ಅವರನ್ನ ಇಳಿಸೋದು ಕಷ್ಟ ಅಂತ ಹೇಳಿ. ನಿಮ್ಮ ಟೇಕ್ ಏನು ಸರ್?
ಅದು ಯಾರು ಇಳಿತಾರೋ ಯಾರು ಕೂತ್ಕೋತಾರೋ, ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾನೆ ಬಂದ್ರಿ. ಈ ನವೆಂಬರ್ ಕ್ರಾಂತಿ ಮಾರ್ಚ್ ಕ್ರಾಂತಿವರೆಗೂ ಹೋಗ್ತದ ಅಥವಾ ಬಿಹಾರ್ ಎಲೆಕ್ಷನ್ ಮುಗೀತಾ ಇದ್ದಂಗೆ ಇನ್ನೇನಾದರೂ ಹೊಸ ಕ್ರಾಂತಿ ಉಟ್ಕೋತದ ನೋಡಬೇಕು. ಯಾರು ಕುರ್ಚಿ ಉಳಿಸ್ಕೋತಾರೋ, ಯಾರು ಕುರ್ಚಿ ಬಿಟ್ಕೋತಾರೋ, ಯಾರು ಕಿತ್ಕೋತಾರೋ ಕಾದ್ ನೋಡೋಣ.
ಸರ್, ಮತ್ತೆ ಇದು ರಾಜ್ಯ ರಾಜಕೀಯಕ್ಕೆ ಕುಮಾರಸ್ವಾಮಿ ಅವರು ಮರಳೋ ವಿಚಾರ ಎಲ್ಲಿವರೆಗೂ ಹೋಗುತ್ತೆ ಸರ್? ಈಗ ಏನು ಮುಂದೆ ಅವರು ನಮ್ಮ ಒಂದು ಕ- ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ.
ಯಾವ್ದಣ್ಣ?
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಕುಮಾರಣ್ ಕುಮಾರಣ್ಣ ಅವರು ರಾಜ್ಯ ರಾಜಕಾರಣದ ಬಗ್ಗೆ ಕೇಳ್ತಾ ಇದ್ದೀರಿ ಅಣ್ಣ. ನಾನು ಒಂದು ಭಾಳ ಸೂಕ್ಷ್ಮ ಗಮನಿಸಿದ್ದು, ನಮ್ಮ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಮಾಡಿದಾಗ ನಾನು ಅದತ್ರ ಒಂದು ಅರವತ್ತು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಷ್ಟು ಕೂಡ ಓಡಾಡ್ಕೊಂಡ್ ಬಂದಿದ್ದೀನಿ. ಅಲ್ಲಿ ಎಲ್ಲ ಕಡೆ ಎರಡು ಪಕ್ಷದ ಕಾರ್ಯಕರ್ತರಲ್ಲೂ ಕೂಡ ಒಂದು ಒಳ್ಳೆ ಭಾವನೆ ಇದೆ. ನಾನು ಇನ್ಕ್ಲೂಡಿಂಗ್ ನಮ್ಮ ಬಿ ಜೆ ಪಿ ಫ್ರೆಂಡ್ಸ್ ಬಗ್ಗೆನೂ ನಾನು ಹೇಳ್ತೇನೆ, ಅವರಲ್ಲೂ ಕೂಡ ಕುಮಾರಣ್ಣನ ನಾಯಕತ್ವವನ್ನು ಅವರು ಕೂಡ ಒಪ್ಪಿದ್ದಾರೆ. ರಾಜ್ಯಕ್ಕೆ ಕುಮಾರಣ್ಣ ಅಂತಕ್ಕಂಥ ನಾಯಕರು ಬೇಕು ಅಂತಕ್ಕಂಥದ್ದು ಇವತ್ತು ಬೀದಿ ಬೀದಿನಲ್ಲಿ ಜನಸಾಮಾನ್ಯರು ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವತ್ತು ಮುಂದೆ ದಿನ ಬಂದಾಗ ಅವತ್ತು ಕೂತ್ಕೊಂಡೆಲ್ಲ ಬಗೆಹರಿತದ ಬನ್ನಿ. ಬಟ್ ಕುಮಾರಣ್ಣ ರಾಜ್ಯಕ್ಕೆ ಅನಿವಾರ್ಯ, ಅಷ್ಟಂತೂ ಬಹಳ ಸ್ಪಷ್ಟ.
ಅಲ್ಲ, ಕೆಲವೊಂದು ಅಲ್ಲ, ಕೆಲವೊಂದು ವೇದಿಕೆ ಕಾರ್ಯಕ್ರಮ ಹೇಳ್ತಾ ಇರ್ತಾರೆ, ಕುಮಾರಸ್ವಾಮಿ ಅವರು ರಾಜ್ಯ ರಾಜಕೀಯಕ್ಕೆ ಬರ್ತಾರೆ, ಸಿಎಂ ಕೂಡ ಆಗ್ತಾರೆ ಅಂತ ಕೆಲವೊಂದು ಬಾರಿ ಹೇಳಿದ್ರು.
ನೋಡೋದಣ್ಣ, ಇನ್ನೂ ಭಾಳ ದೂರ ಇದೆ ಸಮಯ. ಚುನಾವಣೆ ಇನ್ನೂ ಎರಡೂವರೆ ವರ್ಷ ಇದೆ. ಚುನಾವಣೆ ಎದುರಿಸ್ತಕ್ಕಂಥದ್ದಕ್ಕೆ ಟೈಮ್ ಇದೆ. ಆ ಸಂದರ್ಭದಲ್ಲಿ ಕೂತು ನಾವಿವತ್ತು ಮಿತ್ರಪಕ್ಷವಾಗಿರ್ತಕ್ಕಂಥ ಬಿ ಜೆ ಪಿ ಜೊತೆ ಇದ್ದೀವಿ, ನಾವು ಎನ್ ಡಿ ಎ ಅಲಯನ್ಸಲ್ಲಿದ್ದೀವಿ. ಅಂತಿಮವಾಗಿ ಕೇಂದ್ರದ ಬಿ ಜೆ ಪಿ ನಾಯಕರು, ರಾಜ್ಯ ಬಿ ಜೆ ಪಿ ನಾಯಕರು, ನಮ್ಮ ನಾಯಕರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬರ್ತೀವಿ.